ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹಾಂ, ಹೇಳಿ ಸರ್.
ಸರ್, ಓಮಿನಿ ಒಂದು ಗಾಡಿ ಕಳ್ಸ್ಕೊಡಿರಲ್ಲ?
ಹೌದೌದು.
ಮಾಡಲ್ ಎಷ್ಟು ಗಾಡಿ?
ಅದು ಎರಡು ಸಾವಿರದ ಎರಡು ಸರ್.
ಓನರ್ ಎಷ್ಟೇ ಇದ್ರಣ?
ಓನರು ಐದನೇ ಓನರು.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಗಾಡಿದು?
ಡಾಕ್ಯುಮೆಂಟ್ಸ್ ಎಲ್ಲ ಕಳಿಸಿದ್ದೆ ಸರ್ ನಿಮಗೆ.
ಲೋನ್ ಐತನ ಗಾಡಿ ಮೇಲೆ?
ಲೋನ್ ಇಲ್ಲ, ಕ್ಯಾಶ್ ಸರ್. ಅದು ಹಳೆ ಇದು ಎರಡು ಸಾವಿರದ ಎರಡು ಅಲ್ವಾ?
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ರನ್ನಿಂಗ್ ಅದಕ್ಕೆ ಮೀಟ್ರು ಇಲ್ಲ.
ಮೀಟರ್?
ಮೀಟ್ರ್ ಚೇಂಜ್ ಆಗಿದೆ.
ಹಾಂ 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 ಟೈರ್ ಚೆನ್ನಾಗಿದಾವ?
ಹೌದು. ಹಾಂ, ಟೈರ್ ಚೆನ್ನಾಗಿದೆ ಸರ್, ಒಂದು ಸೆವೆಂಟಿ ಪರ್ಸೆಂಟ್ ಇದೆ.
ಹ್ಞೂ ಹ್ಞೂ ಇದು ಒಳಗಡೆ ಏನಾರು ಹಾಕ್ಸಿದ್ರಣ್ಣ ಗಾಡಿಗೆ?
ಸರ್?
ಎಕ್ಸ್ಟ್ರಾ ಫಿಟ್ಟಿಂಗ್ ಏನಾದ್ರು ಮಾಡಿಸಿದ್ರಾ?
ಎಕ್ಸ್ಟ್ರಾ ಫಿಟ್ಟಿಂಗ್ ಎಲ್ಲಿ ಒಳಗಡೆ ಫ್ಲೋರ್ ಮ್ಯಾಟ್ ಹಾಕಿದ್ದೀನಿ, ಮತ್ತೆ ಕ್ಯಾರಿಯರ್ ಹಾಕಿದ್ದೀನಿ.
ಹಾಂ.
ಮತ್ತೆ ಇನ್ನೊಂದು ಸಣ್ಣ ಪುಟ್ಟ ಅವು ಇವು ಮಾಡಿದ್ದೀನಿ.
ಸಿಸ್ಟಮ್ ಐತಾ?
ಸಿಸ್ಟಮ್ ಇಲ್ಲ ಸರ್, ಸಿಸ್ಟಮ್ ಇದೆ, ರೆಡಿ ಮಾಡ್ಕೋಬೇಕದು.
ಹ್ಞೂ ಹ್ಞೂ ಫೈವ್ ಸೀಟ್ರ ಏಟ್ ಸೀಟ್ರ್ ಇದು?
Five seater.
Location ಗಾಡಿ ಇರೋದು?
Location New Town, Yelahanka.
Yelahanka New Town.
Yelahanka, Bengaluru.
ಹ್ಞೂ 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 ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ಸರ್, ಒಂದು ಸೆವೆಂಟಿ ಫೈವ್ ಹೇಳಿಬಿಟ್ಟು ಒಂದು ಸೆವೆಂಟಿಗೆ ಮಾಡ್ತೀನಿ ಸರ್.
ಎಪ್ಪತ್ತೈದು ಹೇಳ್ತಿದ್ರ, ಐದು ಸಾವಿರ ಬಿಟ್ಟು ಕೊಡ್ತೀರಾ?
ನಾನು ನಾಲ್ಕು ತಿಂಗಳಾಯ್ತು ತಂದು.
ಹಾಂ ಹಾಂ ಹಾಂ
ಏನೋ ಬಿಸ್ನೆಸ್ ಮಾಡ್ಬೇಕಂತೇಳಿ ತಂದೆ, ಸ್ವಲ್ಪ ಲಾಸ್ ಆಯ್ತು.
ಹಾಂ ಹಾಂ
ಈ ಸ್ವಲ್ಪ ಪಾರ್ಕಿಂಗ್ ಸಮಸ್ಯೆ ಇದೆ.
ಹಾಂ ಹಾಂ
ಅದಕ್ಕೋಸ್ಕರ ಕೊಟ್ಬಿಡ್ತಾ ಇದ್ದೀನಿ ಸರ್.
ಒಂದು ಎಪ್ಪತ್ತು ಸಾವಿರ ಫೈನಲ್ ಮಾಡ್ಕೊಡ್ತೀರಾ?
ಯಾಕಂದ್ರೆ ತಂದ್ಮೇಲೆ ತುಂಬಾ ಕೆಲಸ ಮಾಡಿದ್ದೀನಿ ಸರ್, ತುಂಬಾ ಕಂಡೀಷನ್ ಮಾಡ್ಕೊಂಡು ಬಿಟ್ಟಿದ್ದೀನಿ.
ಹೌದಾ?
ಹೌದು.
ಡಾಕ್ಯುಮೆಂಟ್ಸ್?
ಟ್ರಿಂಕ್ ಟ್ರಿಂಕ್ಲಿಂಗ್ ಟ್ರಿಂಕ್ಲಿಂಗ್ ಎಲ್ಲ ಮಾಡಿಸಿದ್ದೀನಿ, ರೀ ಸ್ವಲ್ಪ ಪೇಂಟ್ ಟಚ್ ಅಪ್ ಮಾಡಿದ್ದೀನಿ ಪೂರ್ತಿ.
ಹಾಂ.
ಆಮೇಲೆ ಕ್ಲಚ್ ಪ್ಲೇಟ್ ಅಂತೇಳಿ ಅದು ಇದು ಸುಮಾರು ಒಂದು ಮೂವತ್ತು ಸಾವಿರ ಕೆಲಸ ಮಾಡಿದ್ದೀನಿ ಸರ್.
ಕೆಲಸ ಮಾಡಿಸಿದ್ದೀರಾ?
ತುಂಬಾ ಕೆಲಸ ಮಾಡಿದ್ದು, ತುಂಬಾ ತುಂಬಾ ಕಂಡೀಷನ್ ಗಾಡಿ.
ಹ್ಞೂ ಹ್ಞೂ ಯಲಹಂಕ ನ್ಯೂಟನ್ ಅಲ್ಲ?
ಅದರಿಂದ- New Town Yelahanka sir.
Yelahanka. ಎಪ್ಪತ್ತು ಸಾವಿರ ಫೈನಲ್ ಮಾಡಿ ಕೊಡ್ತೀರಾ?
ಹಾಂ, ಫೈನಲ್ ಮಾಡ್ತೀನಿ ಸರ್.
ಓಕೆ ಓಕೆ
ಬರ್ಲಿ, ಪಾರ್ಟಿ ಬರ್ಲಿ, ಪಾರ್ಟಿ ನೋಡ್ಲಿ ಅವ್ರ ಕಂಡೀಷನ್ ಗಾಡಿ ಪೂರ್ತಿ.
ಹಾಂ, ಓಕೆ, ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಆಯ್ತು ಆಯ್ತು ಸರ್.
Thank you.
ಅದು ಮಾಡಿ.